ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಓಪನಿಂಗ್ ಸೆರೆಮನಿ ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಅವ್ರ ಜೊತೆ ಮಾತಾಡಬೇಕಾದ್ರೆ ಶಿಶಿರ್ ಅವರು ವೀಕ್ಷಕರನ್ನ ತುಂಬಾ ಇಂಪ್ರೆಸ್ ಮಾಡಿದ್ರು. ಅವರನ್ನು ಕೆಲವರು ಕಾರ್ತಿಕ್ ಮಹೇಶ್ ಅವರಿಗೆ ಹೋಲಿಸಿದ್ದು ಕೂಡ ಉಂಟು. ಇನ್ನು ಮೊದಲ ದಿನ ಚೈತ್ರ ಕುಂದಾಪುರ ಅವರ ಅಬ್ರದಲ್ಲಿ ತುಂಬಾ ಸ್ಪರ್ಧಿಗಳು ಮಂಕಾಗಿ ಕಂಡುಬಂದರು. ಹಾಗಾಗಿ ಶಿಶಿರ್ ಅವರು ಕೂಡ ಸೈಲೆಂಟ್ ಆಗಿದ್ರು ಅಂತ ಅನ್ನಿಸ್ತು. ಈಗ ಎರಡನೇ ದಿನದ ಮೊದಲ ಪ್ರೊಮೋ ನೋಡಿದ್ರೆ ಶಿಶಿರ್ ಅವರು ನಾಮಿನೇಷನ್ ವಿಚಾರದಲ್ಲಿ ಯಮುನಾ ಶ್ರೀನಿಧಿ ಅವರ ಜೊತೆ ವಾಗ್ವಾದಕ್ಕಿಳಿದು ಫೀಲ್ಡ್ಗೆ ಎಂಟ್ರಿ ಕೊಟ್ಟಿರೋ ಹಾಗೆ ಕಾಣುತ್ತೆ. ಆದರೆ ಇಲ್ಲಿ ತಪ್ಪು ಕಾರಣಗಳಿಗೆ ಸುಮ್ಮನೆ ಜಗಳಕ್ಕೆ ಇಳಿದ್ರ ಅನ್ನೋ ಅನುಮಾನ ಕೂಡ ಹುಟ್ಕೊಳ್ತು. ಯಮುನಾ ಶ್ರೀನಿಧಿ ಅವರು ಗೌತಮಿ ಅವರ ಹೆಸರನ್ನ ನಾಮಿನೇಷನ್ಗೆ ತಗೊಂಡು ಅವರು ಎದುರಾಳಿ ತಂಡದ ಜೊತೆ ಹೆಚ್ಚು ಸಮಯ ಕಳೀತಾ ಇದ್ದಾರೆ ಅಂತ ಆರೋಪ ಮಾಡಿದ್ರು. ಇದಕ್ಕೆ ಟ್ರಿಗರ್ ಆದ ಹಾಗೆ ಕಂಡು ಬಂದ ಶಿಶಿರ್ ಅವರು ಗೌತಮಿ ಅವರು ತಮ್ಮ ತಂಡದ ಜೊತೆ ಹೆಚ್ಚು ಸಮಯ ಕಳೆದ್ರೆ ಏನ್ ತೊಂದರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದು ನಾಮಿನೇಷನ್ ವಿಚಾರ, ಜೊತೆಗೆ ಯಮುನಾ ಮತ್ತು ಗೌತಮಿ ಅವರಿಗೆ ಸಂಬಂಧಪಟ್ಟಿದ್ದು. ಇದರಲ್ಲಿ ಶಿಶಿರ್ ಅವರು ಗೌತಮಿ ಪರವಾಗಿ ಯಾಕೆ ಸಮರ್ಥನೆಗೆ ಇಳಿದ್ರು ಅಂತ ಅರ್ಥ ಆಗಲಿಲ್ಲ. ಬಿಗ್ ಬಾಸ್ನಲ್ಲಿ ಗಲಾಟೆ ಜಗಳ ಮಾಡಿ ಸುದ್ದಿನಲ್ಲಿರೋದು ಎಷ್ಟು ಮುಖ್ಯನೋ, ಸರಿಯಾದ ಕಾರಣಗಳಿಗೆ ಜಗಳ ಗಲಾಟೆ ಮಾಡೋದು ಕೂಡ ಅಷ್ಟೇ ಮುಖ್ಯ. ಇಲ್ಲಿ ಶಿಶಿರ್ ಅವರು ಅನಾವಶ್ಯಕವಾಗಿ ಗೌತಮಿ ವಿಚಾರಕ್ಕೆ ಮೂಗು ತೂರಿಸಿ ತಮಗೆ ತಾವೇ ತೊಂದರೆ ಮಾಡಿಕೊಂಡ್ರು ಅಂತ ಅನ್ಸುತ್ತೆ. ಯಮುನಾ ಶ್ರೀನಿಧಿ ಅವರು ಇಲ್ಲಿ ಸರಿಯಾಗಿ ಶಿಶಿರ್ ಅವರಿಗೆ ಇದ್ರ ಬಗ್ಗೆ ನಿಮಗೆ ಉತ್ತರ ಕೊಡೋ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ ಅಂತ ಪ್ರೊಮೋ ನೋಡಿದಾಗ ಅನ್ಸುತ್ತೆ. ಜೊತೆಗೆ ಇದ್ರ ಬಗ್ಗೆ ಪ್ರಶ್ನಿಸೋಕ್ಕೆ ನೀವು ಯಾರು ಅಂತಲೂ ಖಾರವಾಗಿ ಹೇಳಿದ್ದಾರೆ. ಅದಕ್ಕೆ ಶಿಶಿರ್ ಅವರು ನಾನಿಲ್ಲಿ ಕಂಟೆಸ್ಟೆಂಟ್, ಅದಕ್ಕಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಸ್ಪರ್ಧೆ ಅಂದ ಮಾತ್ರಕ್ಕೆ ತಮ್ಮದಲ್ಲದ ವಿಚಾರಕ್ಕೆ ಮೂಗು ತೂರಿಸಿ ಹೋಗಿ ಅಭಿಪ್ರಾಯ ಕೊಟ್ಟಾಗ ಈ ರೀತಿ ಪ್ರತಿಕ್ರಿಯೆಗಳನ್ನ ಎದುರಿಸಬೇಕಾಗತ್ತೆ. ಶಿಶಿರ್ ಅವರು ಟಾಪ್ ಐದಕ್ಕೆ ಹೋಗೋ ಅವಕಾಶ ಇರೋ ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಕಾಣಿಸ್ತಾರೆ. ಅವರು ಕಾರ್ತಿಕ್ ಮಹೇಶ್ ಅವರ ರೀತಿ ತಾವು ಟ್ರೋಫಿ ಗೆಲ್ಲೋದ್ರ ಕಡೆ ಹೆಚ್ಚು ಗಮನ ಹರಿಸಬೇಕು ಹೊರತು ಬೇರೆ ವಿಚಾರಗಳ ಬಗ್ಗೆ ಅನ್ಯಥಾ ತಮ್ಮ ಗಮನ, ಶ್ರಮ, ಸಮಯ ವ್ಯರ್ಥ ಮಾಡ್ಕೋಬಾರ್ದು ಅಂತ ವೀಕ್ಷಕರ ಅಭಿಪ್ರಾಯ. ಇದೆಲ್ಲವೂ ಕೂಡ ಪ್ರೋಮೋದಲ್ಲಿ ನೋಡಿರೋ ದೃಶ್ಯಗಳ ಆಧಾರದ ಮೇಲೆ ನಮ್ಮ ಅಭಿಪ್ರಾಯ. ಎಪಿಸೋಡ್ ನೋಡಿದ ಮೇಲೆ ಅಭಿಪ್ರಾಯಗಳು ಬದಲಾಗತ್ತಾ ಕಾದು ನೋಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.